ರೈತರೊಬ್ಬರ ಜಮೀನಿನ ಕೆಲಸ ಮಾಡಿಕೊಡಲು ಗ್ರಾಮ ಲೆಕ್ಕಾಧಿಕಾರಿಯೊಬ್ಬ ಲಂಚದ ಹಣ ಪಡೆಯುವ ವಿಡಿಯೋ ಈಗ ಎಲ್ಲೆಡೆ ವೈರಲ್ ಆಗಿದೆ. ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಕೆಆರ್ಹಳ್ಳಿಯಲ್ಲಿ ಈ ಘಟನೆ ನಡೆದಿದೆ. ಕೆಆರ್ಹಳ್ಳಿಯ ರೈತನಿಂದ ಲಂಚದ ಹಣ ಪಡೆಯುತ್ತಿರುವ ಗ್ರಾಮ ಲೆಕ್ಕಾಧಿಕಾರಿ ದಾಸಿಗೌಡ ಎಂದು ತಿಳಿದು ಬಂದಿದೆ. ಹೌದು, ಜಮೀನಿನ ಕೆಲಸ ಮಾಡುವ ರೈತ ಜಮೀನು ಕೆಲಸ ಮಾಡಿಕೊಡಲು ವಿಳಂಬ ಮಾಡಬೇಡಿ, ಮಾಡಿಕೊಡಿ ಎಂದಿದ್ದಕ್ಕೆ ಹಣ ಕೊಟ್ರೆ ನಿಮ್ಮ ಕೆಲಸ ಆಗುತ್ತೆ ಎಂದು ಹೇಳಿದ ಗ್ರಾಮ ಲೆಕ್ಕಾಧಿಕಾರಿ ಹಣ ಕೊಡುವಾಗ ರೈತ ನೋಡಿ ತಗೊಳ್ಳಿ ಸರ್, ನನಗೆ ಕಷ್ಟವಾಗುತ್ತೆ ಅಂತ ಹೇಳ್ತಾನೆ. ಗ್ರಾಮ ಲೆಕ್ಕಾಧಿಕಾರಿ ದಾಸಿಗೌಡ ಇದರಲ್ಲಿ ನನಗೆ ಉಳಿಯುವುದು ಕೇವಲ ಐದ್ನೂರರಿಂದ ಆರು ರೂಪಾಯಿ ಅಂತಾನೆ. ಹಣ ಪಡೆದು ಇನ್ನು ಹದಿನೈದು ದಿನದೊಳಗೆ ನಿನ್ನ ಕೆಲಸ ಮಾಡಿಕೊಡುತ್ತೇನೆ ಎಂದಿದ್ದಾನೆ. Suresh Belagere, N K S T four news bureau, Chitradurga.
ಇಲ್ಲ, ನನ್ಗೆ ಉಳಿಯೋದೇ ನನಗೆ ಐನೂರು ಆರ್ನೂರು. ಸರಿ, ಆಯ್ತು. ಹ್ಞೂ, ಇನ್ನೊಂದು ಹದಿನೈದು ದಿನದೊಳಗೆ ಮಾಡ್ತೀನಿ. ಹ್ಞೂ, ಇವಾಗಲೇ ಎಂಟ್ರಿ ಮಾಡಿಸ್ತೀನಿ ಹೋಗಿ. ಅದಕ್ಕೆ ನಿಮ್ಮ ಎಲ್ಲ ರೆಡಿ ಮಾಡ್ತೀನಿ, ಚಲನ್ನು ಅದೆಲ್ಲ. ಈಗ ಅವನ್ನೆಲ್ಲ ನಾನು ಮಾಡ್ಬೇಕಾದ್ರೆ ಮತ್ತೆ ನಾಳೆವರೆಗೂ ಕಾಯ್ಬೇಕಾಗಿತ್ತು.
ಹೌದು.